ನಮಸ್ಕಾರ ಸ್ನೇಹಿತರೆ, Kannada Bank ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳೋಣ ಎಲ್ಲರಿಗೂ ಹತ್ತಿರವಾದ ಒಂದು ವಿಷಯದ ಬಗ್ಗೆ. ಅದುವೇ ಕೂದಲು ಉದ್ದವಾಗದಿದ್ದರೆ, ಒಣಗಿದರೆ, ಹೊಳೆಯದೇ ಇದ್ದರೆ ಏನು ಮಾಡಬೇಕು? ನೂರಾರು ಕ್ರೀಮ್, ಶ್ಯಾಂಪೂ, ಎಣ್ಣೆ ಬಳಸಿ ನೋಡಿದ್ದೀರಿ, ನಿಜವಾದ ಫಲ ಸಿಗಲಿಲ್ಲವೇ? ಆದರೆ ಇಂದಿನ ಟಿಪ್ಸ್ನಲ್ಲಿ ನಾನು ಹೇಳ್ತಿರೋದು ಒಂದು ಕೇವಲ ಮೊಟ್ಟೆ ಬಳಸಿ ಮಾಡುವ ಮನೆಮದ್ದು. ಇದು ಕೂದಲು ಉದ್ದವಾಗುವಂತೆ, ಮೃದು, ಹೊಳೆಯುವ ಹಾಗೆ ಮಾಡುತ್ತದೆ. ಮೊಟ್ಟೆ ಎಂದರೆ ಕೇವಲ ಆಹಾರವಲ್ಲ, ಅದು ಕೂದಲಿಗೆ ನೈಸರ್ಗಿಕ ಪ್ರೋಟೀನ್ ಮಾಸ್ಕ್. ಮೊಟ್ಟೆಯಲ್ಲಿ ಇರುತ್ತದೆ ಪ್ರೋಟೀನ್, ಇದು ಕೂದಲಿನ ಬೇರನ್ನು ಬಲಪಡಿಸುತ್ತದೆ. ಬಯೋಟಿನ್, ಇದು ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ. ವಿಟಮಿನ್ ಎ, ಡಿ ಮತ್ತು ಇ ಕೂದಲಿನ ಹೊಳಪು ಹೆಚ್ಚಿಸುತ್ತದೆ ಮತ್ತು ಬೇರುಗಳಿಗೆ ಪೋಷಣೆ ನೀಡುತ್ತದೆ. ಫ್ಯಾಟಿ ಆಸಿಡ್, ಇದು ಕೂದಲಿನ ಒಣತನ ಹೋಗಿ ಮೃದುವನ್ನಾಗಿ ಮಾಡುತ್ತದೆ. ನೀವು ಸೆಲೂನ್ಗೆ ಹೋಗದೆ ಮನೆಯಲ್ಲೇ ಈ ಮೊಟ್ಟೆಯ ಶಕ್ತಿಯನ್ನು ಬಳಸಬಹುದು. ಬೇಕಾಗುವ ಸಾಮಗ್ರಿಗಳು: ಒಂದು ತಾಜಾ ಮೊಟ್ಟೆ, ಒಂದು ಬೌಲ್ ಮತ್ತೆ ಒಂದು ಚಮಚ. ಮಾಡುವ ವಿಧಾನ: ಮೊಟ್ಟೆಯನ್ನು ಒಡೆದು ಬೌಲ್ನಲ್ಲಿ ಹಾಕಿ, ಚಮಚದಿಂದ ಚೆನ್ನಾಗಿ ಬೀಸಿ ಮಿಶ್ರಣ ಮಾಡಿ. ನಿಮ್ಮ ಕೂದಲು ಸ್ವಲ್ಪ ತೇವವಿರಲಿ. ಮಿಶ್ರಣವನ್ನು ಬೇರುಗಳಿಂದ ಕೊನೆಯವರೆಗೂ ಹಚ್ಚಿ. ಸಂಪೂರ್ಣ ಕೂದಲಿಗೆ ಹಚ್ಚಿದ ಮೇಲೆ ಶವರ್ ಕ್ಯಾಪ್ ಹಾಕಿ. ಇನ್ನು ತೊಳೆಯುವ ವಿಧಾನವನ್ನು ನೋಡೋಣ. ಮೊದಲು ತಣ್ಣನೆಯ ನೀರಿನಿಂದ ಕೂದಲನ್ನು ತೊಳೆಯಿರಿ. ನಂತರ ಸಾಫ್ಟ್ ಶ್ಯಾಂಪೂ ಬಳಸಿ ಸ್ವಚ್ಛಗೊಳಿಸಿ. ಕೃತಕ ಕ್ರೀಮ್ ಅಥವಾ ಕಂಡೀಷನರ್ ಬೇಡ, ಮೊಟ್ಟೆಯಲ್ಲೇ ನೈಸರ್ಗಿಕ ಕಂಡೀಷನಿಂಗ್ ಇರುತ್ತದೆ. ಈ ಪ್ಯಾಕನ್ನು 20ರಿಂದ 25 ನಿಮಿಷ ಹಾಗೆಯೇ ಇರಿಸಿ. ಈ ಸಮಯದಲ್ಲಿ ಮೊಟ್ಟೆಯಲ್ಲಿರುವ ಪೋಷಕಾಂಶಗಳು ಬೇರುಗಳಿಗೆ ಹೋಗಿ ಕೂದಲನ್ನು ಬಲಪಡಿಸುತ್ತದೆ. ಕೂದಲು ತೊಳೆದ ಬಳಿಕ ತೆಂಗಿನ ಎಣ್ಣೆ ಹಚ್ಚಬಹುದು. ವಾರಕ್ಕೆ 2 ಬಾರಿ ಈ ಪ್ಯಾಕ್ ಬಳಸಿ. 3 ವಾರಗಳಲ್ಲಿ ಕೂದಲಿನ ಬೆಳವಣಿಗೆ ನಿಮಗೆ ಖಂಡಿತ ಕಾಣಿಸುತ್ತದೆ. ಮೊಟ್ಟೆಯ ವಾಸನೆ ಕಡಿಮೆ ಮಾಡಲು 1 ಚಮಚ ನಿಂಬೆ ರಸ ಸೇರಿಸಬಹುದು ಅಥವಾ 2 ಹನಿ ಲ್ಯಾವೆಂಡರ್ ಆಯಿಲ್ ಕೂಡ ಹಾಕಬಹುದು. ಇದರಿಂದ ತಾಜಾ ವಾಸನೆ ಬರುತ್ತದೆ ಮತ್ತು ಕೂದಲು ಇನ್ನೂ ಹೊಳೆಯುತ್ತದೆ. ಈ ಮೊಟ್ಟೆ ಪ್ಯಾಕ್ ಬಳಸಿದ ನಂತರ ನಿಮ್ಮ ಕೂದಲು ಉದ್ದವಾಗುತ್ತದೆ, ಮೃದು ಆಗುತ್ತದೆ, ಹೊಳೆಯುವ ಹಾಗೆ ನೈಸರ್ಗಿಕ ಲುಕ್ ಬರುತ್ತದೆ ಮತ್ತು ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ.
ನೀವು ಕೇವಲ ಮೊಟ್ಟೆಯಿಂದ ಯಾವುದೇ ಕ್ರೀಮ್ ಅಥವಾ ಕೆಮಿಕಲ್ ಇಲ್ಲದೆ ಈ ಬದಲಾವಣೆ ನೋಡಬಹುದು. ಸ್ನೇಹಿತರೆ, ಈ ಸರಳ ಮದ್ದು ನಿಮಗೆ ಇಷ್ಟ ಆಯ್ತಾ? ನಮ್ಮ ಕೂದಲು ಆರೋಗ್ಯಕರವಾಗಿ ಬೆಳೆಯಬೇಕು ಅನ್ನೋದು ಎಲ್ಲರ ಆಸೆ. ಆದರೆ ಅದಕ್ಕೆ ಕೇವಲ ಒಂದು ಮೊಟ್ಟೆ ಇದ್ದರೆ ಸಾಕು. ನೀವು ಈ ಪ್ಯಾಕ್ ಪ್ರಯೋಗ ಮಾಡಿದ ನಂತರ ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.